ಹನ್ನೊಂದು ಗಂಟೆ ತನಕ ಟಿವಿ ನೋಡ್ತಿ. ಮನಿ ತುಂಬಾ ಹೊಲಸೈತಿ, ಸ್ವಚ್ಛ ಮಾಡೋದು ಗೊತ್ತಿಲ್ಲ.
ನಮ್ ದೋಸ್ತರ ಅಪ್ಪಗಳು ನೋಡ್ಯಾನು, ಒಟ್ಟ ಬ್ಯಾಂಗಿಲ್ಲ ಅವ್ರಿಗೆ. ನಾ ಹಿಂಗ್ ಮಾಡ್ರ ನಾ ಮನಿ ಬಿಟ್ಟು ಹೋಗ್ಕನ, ಏನ್ರ ಮಾಡ್ಕೋತ ನೋಡ.
ಏ ಬ್ಯಾಡಪ್ಪ, ಹಂಗ್ ಮಾಡ್ಬೇಡ.
ಅವ್ರನ್ನ ಬೂಟ್ಲೆ ಬರಿಬೇಕು.
ಹಂಗ್ಯಾಕಂತೀರಿ?
ಅಕ್ಕ ನಿನ್ನ ಕೈ ಕಾಲ ಕೆತ್ಕೊಂಡ ಬಂದಿದ್ದೆ.
ಏನು ಇದು ಪ್ರಶಸ್ತಿ ಪತ್ರ?
ನೋಡಿ ಮೆಡಲ್, ಭಾಷಣದಾಗ ಫಸ್ಟ್ ಬಂದನ್ರಿ.
ಆ ಮೆಡಲ್.
ನಿನಗೆ ಹಿಂದಿ ಬರಬರ ಬರಂಗಿಲ್ಲ, ಇಲ್ಲ ಅಂದ್ರೆ ನಾವು ಹಿಂದಿ ಒಳಗೆ ಹೇಳ್ತಾವ್. ಮತ್ತೆ ಬಾಬಾ ನಮ್ದು ಹಳಿದು ಮಾಲಕ್, ಅವನ ಕಡೆ ಹೋಗೋನು. ಅವ ಎರಡು ಮಂದಿಗೆ ಸಪ್ಲೈ ಮಾಡ್ತಾ ಅವನ ಕಡೆ ಹೋಗು ನಡಿ. ನಮಸ್ತೆ ಮಾಲಿಕ್.
ಓಯ್,
ನಮಸ್ತೆ ಕಂಪೌಂಡರ್, ನಿಂದಿರ್ತಾವ.
ಬಂದ್ ಮಾಡ್ತೀವಿ,
ಆರಾಮದಿರಿ? ಹಾ, ಆರಾಮ್.
ಬಂದ್ ಮಾಡ.
ಆರಾಮ್.
ಟೈಮ್ ಎಷ್ಟಾಗೈತಿ?
ಹನ್ನೊಂದು.
ಹನ್ನೊಂದು ಗಂಟೆ ತನಕ ಟಿವಿ ನೋಡ್ತಿ. ಸಾಲಿ ಎಟ್ಟಕೈತಿ ಮುಂಜಾನೆ?
ಹತ್ತಕ್ರಿ.
ಸಾಲಿ ಹತ್ತಕೈತಿ ಹೋದಲ್ಲ. ಈಗ ಹನ್ನೊಂದು ಗಂಟೆ ತನಕ ಟಿವಿ ನೋಡಿದೆ ಅಂದ್ರ ಬೆಳಿಗ್ಗೆ ಹೇಳಕ್ಕಾಗತಿ ಲಘು?
ಎಂಟು.
ಹೋಮ್ವರ್ಕ್ ಕೊಟ್ಟಾರನ?
ಕೊಟ್ಟಾರ.
ಮಾಡ್ಯಾನ?
ಇಲ್ಲ, ಮಾಡಿಲ್ಲ.
ಹೋಮ್ವರ್ಕ್ ಮೊದಲ ಮಾಡ. ಬಂದ ಕೂಡಲೇ ಹೋಮ್ವರ್ಕ್ ಮಾಡೋದು ಗೊತ್ತಿಲ್ಲ, ಟಿವಿ ನೋಡ್ಕೊಂಡು ಕೂತಾನ. ಹನ್ನೊಂದು ಗಂಟೆ ಆಗೈತಿ, ಇನ್ನಾದ್ರೂ ಟಿವಿ ನೋಡ್ಕೊಂಡು ಕೂತಾನೆ. ಈಗ ಲೇಟ್ ಮಾಡಿ ಮಕ್ಕೊಂಡ್ರೆ ಏಳಾಗ ಲೇಟ್ ಆಗೈತಿ. ಬೇಗ ಮಲಗಿ ಬೇಗ ಏಳ್ಬೇಕು ಅಂತ ನೀವು ಸಾಲೆ ಕಲ್ಸಾರಿಲ್ಲ.
ವಿಚಾರ.
ಈಗ ಹನ್ನೊಂದು ಹನ್ನೊಂದು ತನಕ ಟಿವಿ ನೋಡಿ ಅಂದ್ರೆ ಬೆಳಿಗ್ಗೆ ಆರು ಗಂಟೆಗೆ ಹೇಳಕ್ಕಾಗತ್ತೇನೆ? ಹೋಮ್ವರ್ಕ್ ಕೊಟ್ಟರೆ ಮಾಡ್ಲಾರ್ದ ಟಿವಿ ನೋಡ್ಕೊಂಡು ಕೂತದಿ. ಏನ್ ಪದ್ಧತಿ ನಿಂದ? ಹೋಮ್ವರ್ಕ್ ಮಾಡು, ಮಕ್ಕೋ, ಅದ ನಿನ್ ಪನಿಷ್ಮೆಂಟ್.
ಹ್ಞೂ. ಹ್ಞೂ.
ಹಾ ಯಾಪ್ಯಾ, ಓ ಅಪ್ಪ್ಯಾ, ಟೈಮ್ ನೋಡಲಿ,
ಎಂಟೂವರೆ.
ಎಂಟೂವರೆ ಆಗೈತಿ, ಏನಾದ್ರೂ ಮಕ್ಕೊಂಡರಿ. ಸಾಲ ಎಟ್ಟಕೈತಿ?
ಹತ್ತಕ್ಕೆ ರೀ.
ಹತ್ತಕ್ಕ. ಹೋಮ್ವರ್ಕ್ ಕೊಟ್ಟಾರನ?
ಕೊಟ್ಟಾರ.
ಹೋಮ್ವರ್ಕ್ ಕೊಟ್ಟಾರ. ಎಂಟೂವರೆಗೆ ಎದ್ದದಿ, ಬ್ರಷ್ ಯಾವಾಗ ಹಲ್ಲು ಯಾವಾಗ ತಿಕ್ಕೊಳವ, ಜಳಕ ಯಾವಾಗ ಮಾಡವ, ಸಾಲ ಹೋಮ್ವರ್ಕ್ ಯಾವಾಗ ಮಾಡವ, ಸಾಲಿ ಹೋಗ ಆರು ಗಂಟೆಗೆ ಹೇಳ್ಬೇಕ. ನಾ ಹೇಳಿದ್ರೆ ಆರಕ್ಕೆ ಎದ್ದಿ ಪಾಡ.
ಹಾಂ.
ಹೇಳ್ತಿಲ್ಲ ನಾಳೆ?
ಯಾತ್.
ಹೋ ಬಡ ಬಡ ರೆಡಿ, ಶಾನೆ ಕೊಂದೇನೊಂದು. ಏಯ್ ಹೇಳಿ, ಪೈಪ್ ಅದು ಕಾಣ್ತೈತಿಲ್ಲ ನಿನಗೆ? ಅಲ್ಲೋ, ಪೈಪ್ ಹಂಗ ತಿರುಗಾಡ್ತಿ ನೋಡ್ಕೋತ, ಪೈಖಾನೆ ಹೋಗಿ ಮತ್ತೆ ಬರ್ತಿ ಮೊಬೈಲ್ ನೋಡ್ಕೋತ. ಇದ್ರ ಕಾಣಲ್ಲ ನಿನಗ? ಅದನ್ನ ತೆಗೆದಿರ್ಬೇಕು ಅನ್ನೋದು ಪೈಪ್ ಏನಾರ ಐತಿಲ್ಲ? ಒಂದು ದಿನ ರೀ ಕಿರಾಣಿ ಅಂಗಡಿಗೆ ಹೋಗಿ ಸಂತೆ ಮಾಡ್ಕೊಂಡ್ ಬಂದಿ, ಅದು ಗೊತ್ತಿಲ್ಲ. ಏನು ಜವಾಬ್ದಾರಿನೇ ಇಲ್ಲ. ಮೊಬೈಲ್ ನೋಡ್ಕೋತ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ತಿರುಗಾಡ್ತಿ, ಪೈಪ್ ತುಳ್ಕೋತ. ತೆಗೆದಿರೋದು ಗೊತ್ತಿಲ್ಲ ಅಂದ್ರೆ ಏನೋ? ಮನಿ ತುಂಬಾ ಹೊಲಸೈತಿ, ಸ್ವಚ್ಛ ಮಾಡೋದು ಗೊತ್ತಿಲ್ಲ. ಆ ಮೂಲ್ಯಾಗ ಈ ಮೂಲ್ಯಾಗ ಜೀಡಿ ಗಟ್ಟೆ ಜೀಡಿ. ತೆಗಿಯೋನ್ ಪೈಪ, ಮೊದಲು ಪೈಪ್ ತೆಗಿಯೋದ, ತೆಗೆದಿಡು, ಕಸಬರಿಗೆ ತಗೋ, ಮನಿ ಎಲ್ಲ ಸ್ವಚ್ಛ ಮಾಡ ಏನ, ಆಮೇಲೆ ಓದ್ಕೋತ ಕುಂಡ್ರ. ಹೋಗಿ ಪೈಪ್ ತೆಗಿ.
ಹಿಂಗ್ಯಾಕೋ?
ಏನಿಲ್ಲ. ಹ್ಮ್ ಬರೀ ಇದ ಆತ್ ನಮ್ಮನೆ.
ಏನಾತೋ?
ಏನಿಲ್ಲ ಹೋಗ.
ಏನಾತೋ?
ಎಲ್ಲ ನೋಡ್ರಿ ಬರೀ ಬೈಕೋತಾ ಇರ್ತಾರ ಪಪ್ಪ. ಮುಂಜಾನೆ ಹಿಡ್ದು ಬೈಯಾತಾರ ಬರೀ. ಮುಂಜಾನೆ ಸ್ವಲ್ಪ ಲೇಟ್ ಮಾಡಿದ್ವ, ಅದಕ್ಕೂ ಬೈದ. ರಾತ್ರಿ ಸ್ವಲ್ಪ ಬ್ಯಾಸರ ಆಗಿತ್ತು, ಟಿವಿ ನೋಡ್ಕೋ ಕೂತೀನಿ, ಅದಕ್ಕೂ ಬೈದ ಹೇಳ್ತಾರ.
ನಿನಗ ಚಲೋದಕ್ಕ ಬೈತಾರ ಅವ್ರು ಏನ?
ಅಲ್ಲಲ್ಲಿ ನಾ ಪೈಪ್ ಇವತ್ ತೆಗ್ಯಾವ ಇದ್ದೆ, ಅದ್ನು ಬೈದ ಹಿಡ್ದಾನ.
ಹಂಗ ಬೈಯುದು ತಪ್ಪ ತಿಳ್ಕೊಬಾರ್ದು.
ಈಗ ನಮ್ ದೋಸ್ತರ ಅಪ್ಪಗಳು ನೋಡ್ಯಾನ, ಒಟ್ಟ ಬೈಯಂಗಿಲ್ಲ ಅವ್ರಿಗೆ. ಅವ್ರಿಗೆ ಏನ್ ಬೇಕ ಎಲ್ಲಾ ತಂದ್ ಕೊಡ್ತಾರ. ನಾ ಅವ್ರಿಗೇನ್ ಕೇಳಿಲ್ಲ ಅಂದ್ರು ಬೈತಾರ.
ಏನಾತೀಗ ಮತ್ತ?
ನಾ ಹಿಂಗ್ ಮಾಡ್ರ ನಾ ಮನಿ ಬಿಟ್ಟು ಹೋಗ್ಕನ, ಏನ್ರ ಮಾಡ್ಕೋತ ನೋಡ.
ಏ ಬ್ಯಾಡಪ್ಪ, ಹಂಗ ಮಾಡ್ಬೇಡ. ಏನ ನಾ ಹೇಳ್ತೇನೆ ಹೇಳ ಪಪ್ಪ. ಹ್ಮ್ ಹಂಗ ಮಾಡ್ಬೇಡ ಅಪ್ಪಿ. ಹ್ಮ್ ನಾ ಹೇಳ್ತೇನೆ ಬಾ, ನಿನಗೇನ್ರ ತಿನ್ನಾಕ ಕೊಡ್ತೇನೆ ಬಾ.
ಎಲ್ಲಿ ಕೂತಾರಿ ಅತ್ ನಾ ಹುಡ್ಕ್ಯಾಡತ್ತೇನಿ, ಇಲ್ಲಿ ಕೂತಾರಿ? ಹಿಂಗ್ಯಾಕ್ ಕೂತಾರಿ? ಏನಾಗೈತ್ರಿ?
ಹಿಂಗ್ಯಾಕ್ ಕೂತಾರಿ? ಏನಾಗೈತ್ರಿ?
ಮನ್ಯಾಗ ತ್ರಾಸ ಹುಡುಗರ್ದು.
ಅಂತದ್ ಏನಾಗೈತ್ರಿ?
ಈ ಆ ದೇವ್ರಿಗೆ ಈ ದೇವ್ರಿಗೆ ಹರಕೆ ಹೊತ್ತು ಮಕ್ಕಳ ಹರಿತಾರಲ್ಲ, ಅವ್ರನ್ನ ಬೂಟ್ಲೆ ಬರಿಬೇಕು.
ಹ್ಮ್ ಹಂಗ್ಯಾಕ್ ಅಂತೀರಿ?
ಮತ್ತೆ ಮಕ್ಳು ಬೇಕು ಮಕ್ಳು ಬೇಕಂತ ಹೇಳಿ ಮಕ್ಳ ಹರ್ಕೊಂಡ್ ಕುಂಡಿರ್ತಾರು. ಈಗ ನೋಡಿ, ಮನ್ಯಾನ ಮಕ್ಳು ನನಗೆ ಎಷ್ಟು ತ್ರಾಸ ಮಾಡಕತ್ತಾರ.
ಏನ್ ಮಾಡಿದ್ರಿ?
ಹೇಳಿದ ಮಾತು ಕೇಳಂಗಿಲ್ಲ. ಮುಂಜಾನೆ ಲಘು ಹೇಳು,
ಹ್ಮ್ ಹ್ಮ್
ಸಾಯಂಕಾಲ ಲೇಟ್ ಮಾಡಿ ಮಕ್ಕೋಬೇಡ, ಟಿವಿ ಎಷ್ಟು ಬೇಕು ಅಷ್ಟ ನೋಡು,
ಹ್ಮ್
ಮೊಬೈಲ್ ಜಾಸ್ತಿ ಯೂಸ್ ಮಾಡಬೇಡ, ಎಷ್ಟು ಯೂಸ್ ಐತಿ ಅಷ್ಟ ನೋಡು, ಸುಮ್ ಸುಮ್ಮನೆ ನೋಡಕ್ ಹೋಗ್ಬೇಡ. ಇವೆಲ್ಲ ಹೇಳೋದು ನನ್ ತಪ್ಪೈತಿ.
ಇಲ್ರಿ, ಬರೋಬರ್ ಐತ್ರಿ.
ಮತ್ತ ನಾ ಯಾವಾಗ ಹೇಳಿರ್ತಲ್ಲ ಅವಾಗ ಅಷ್ಟ ಅದನ್ನ ಪಾಲಿಸ್ದಂಗ ಮಾಡ್ತಾನ.
ಹ್ಮ್
ಒಂದಿನ ಎರಡು ದಿನ ಅಷ್ಟ ಪಾಲಿಸ್ತಾನ,
ಹ್ಮ್
ಆಮೇಲೆ ತಾವು ತಿಳಿದಂಗ.
ಹಿಂಗ್ ಮಾಡತನ್ರಿ ನಿಮ್ ಮಗ? ಒಂದ್ ಕಪಾಳ ಕೊಟ್ ಹೇಳ್ರಿ ಅವ್ನಿಗೆ.
ನೀ ಹೇಳಿದಂಗ ಅವನಿಗೊಂದು ಕಪಾಳ ಕೊಟ್ಟು ಹೇಳ್ಬೇಕಂತ ಹೇಳಿ ಬಾಡ್ ನೋಡಿ ಸಿಟ್ಟಿಗೇರಿ ಹೋಗೋಟಿಗೆ ಅಲ್ಲಿ ಇಲ್ಲ ಇಲ್ಲ ನಾವು
ಹ್ಮ್
ಎಲ್ಲೋ ಒಂದು ದೋಸ್ತನ ಮನೆಗೆ ಹೋಗಿದ್ದಿತ್ತು. ಹ್ಯಾಂಗ್ ಕೊಡ್ಲಿ ಅವ್ನ ಕಪಾಳಿಗೆ?
ಹ್ಮ್ ಬರುತನ ನಿಂತ ಆಮೇಲೆ ಒಂದ್ ಕೊಡುದಿತ್ರಿ ನೀವು.
ಹಾ, ನೀ ಹೇಳ್ದಂಗ ನಾನು ಅವ್ ಬೋರ್ತನ ಕಾಯ್ಕೊತ ಕೂತ್ನೆ.
ಹ್ಮ್
ಬಂದ ಮೇಲೆ ಕಪಾಳಿ ಕಪಾಳಿ ಬಡ್ದು ನೀವು ಬುದ್ಧಿ ಹೇಳ್ಬೇಕಂತ ಕೂತಿ ನಾನು ಕಾಯ್ಕೊಂಡ್ ಬಂದ್ಲ. ಆಮೇಲೆ
ಹೊಡದ್ರೇನ?
ಆ ಕಡೆಯಿಂದ ಕೈ ಹಾಕಲ್ಲ ಕೆತ್ಕೊಂಡ ಬಂದಿದ್ದ. ಅವ್ನ್ ಅವನ್ದ ಅವನ್ ದೋಸ್ತನ ಗಾಡಿ ತಗೊಂಡ್ ಹೋಗ್ಯಾನ, ಹಾಕೊಂಡ್ ಬಿದ್ದಾನ, ಕೈ ಕಾಲಿ ಕೆತ್ಕೊಂಡ ಬಂದ.
ಹ್ಮ್
ಏನ್ ಬರ್ಲಿ
ನೀವ್ ಬಡಿತೀರಿ ಅಂತ ಹೇಳಿ ಅವನ ಮೊದಲ್ ಕೈಯ ಕಾಲ ಪೇಟ್ ಹತ್ಕೊಂಡ್ ಬಂದಾನು, ನೀವೇನ್ ಬಡಿತೀರಿ?
ಹಿಂಗ್ ಮಾಡ್ತಾನ.
ಇಲ್ ನೋಡ್ರಿ, ನೀವ ಬಿಡಬಾರದ್ರಿ, ಸಮಾಧಾನಲೆ ಹಂಗ ಬುದ್ಧಿ ಹೇಳ್ಕೊತ ಇರೋದ್ರಿ.
ಹಾ, ನೀ ಏನಂದೆ? ಹಿಂಗ ನನ್ ದೋಸ್ತ ಒಮ್ಮೆ ಹೇಳಿದ್ದ, ಏ ನೀ ಹೇಳುದ್ ಹೇಳಬೇಕ, ಹಿಂಗ ಬಿಟ್ಟೆ ಅಂದ್ರ ಆ ಹುಡುಗರು ಹಾಳಾಕಾವ, ನೀ ಹೇಳ್ಕೊತಿರ್ಬೇಕು ಬುದ್ಧಿ ಅಂತ ನಮ್ ದೋಸ್ತ್ ಹೇಳಿದ್ದ.
ಹ್ಮ್
ನಮ್ ದೋಸ್ತ್ ಹೇಳ್ದಂಗ ಅವ್ನ್ ಬುದ್ಧಿ ಹೇಳ್ಬೇಕಂತ ಸಮಾಧಾನ್ಲೆ ಆದ್ನೆ.
ಹ್ಮ್ ಹ್ಮ್
ಅದಕ್ಕಿಂತ ಮೊದಲ ಒಂದಿನ ಅವಾಗ ಬೀದಿನಿ,
ಹ್ಮ್ ಹ್ಮ್
ಈಗ ಬುದ್ಧಿ ಹೇಳ್ಬೇಕಂತ ಹೋದ್ನಿ. ನಾವ್ ಹಾದ ಕೂಲಿ ಬ್ಯಾರೆ ಕಡೆ ಹೋಗ್ಬಿಟ್ಟ, ನನ್ ಜೋಡಿ ಎರಡು ಮೂರು ದಿವ್ಸ ಮಾತಾಡ ಬಿಟ್ಟ.
ಮತ್ ಮಾತು ಬಿಟ್ರೆ ಬುದ್ಧಿ ಹೆಂಗ್ ಹೇಳ್ದ ಅವಾಗ?
ಮಾತ್ ಬಿಟ್ರೆ ನೀವರ ಹೆಂಗ್ ಹೇಳ್ತೀರಿ?
ಹಿಂಗ್ ಮಾಡ್ತಾರ ನೋಡಿ, ಏನ್ ಮಾಡುದು? ಹಿಂಗ್ ಮಾಡೋಣ. ಒಮ್ಮೊಮ್ಮೆ ಮಕ್ಳು ನೋಡೋಣ ಭಾಳ ಕೆಟ್ಟ ಸಿಟ್ಟು ಬರ್ತೈತಿ, ಒಮ್ಮೊಮ್ಮೆ ಅವ್ರು ಮಾಡೋದ್ ನೋಡೋಣ ನಗೆ ಬರ್ತೈತಿ. ಏನ್ ಮಾಡೋದು ತಿಳಿವಲ್ದು.
ಹಂಗ ಅಲ್ರಿ ಹುಡುಗರ, ಸಮಾಧಾನ ತಗೋರಿ.
ಬ್ಯಾಸರಾಗಿ ಇಲ್ಲಿ ಬಂದ್ ಕೂತಾನ.
ಇರ್ಲಿ ಬಿಡ್ರಿ, ಹಂಗ ಹೇಳ್ಕೊತ ಹೋಗುದು. ನಡ್ರಿ ನಡ್ರಿ.
ಆಯ್ತು.
ಮಮ್ಮಿ.
ಏನಪ್ಪಾ, ಏನು ಇದು ಪ್ರಶಸ್ತಿ ಪತ್ರ?
ನೋಡಿ ಮೆಡಲ್.
ಎದರ್ದಿದು?
ಶಾಲ್ಯಾಗ ಭಾಷಣ ಇತ್ತು, ಅದ್ರ ಫಸ್ಟ್ ಬಂದನ.
ಎದ್ರ ಬದಲ್ ಮಾತಾಡಿದ್ಯೋ?
ಅದಲ್ಲ, ಪಪ್ಪ ಮುಂಜಾನೆ ಏಳುವಾಗ ಟಿವಿ ನೋಡುವಾಗ ಬೈತಿದ್ರು, ಅದ್ನ ನೆನಪ್ ಮಾಡ್ಕೊಂಡ ಭಾಷಣ ಮಾಡೀನಿ, ಒನ್ ಅವರ್ ಬತ್ತ.
ನೋಡು ನೋಡು, ನಿನಗ ಬೈತಿದ್ರ
ಈಗಾರ ಗೊತ್ತಾತಿಲ್ಲ ಪಪ್ಪ ಪಪ್ಪ ಪಪ್ಪ. ಹಾ.
ಅವ್ರು ನಿನಗ ಚಲೋದಕ್ಕ ಬೈತಿದ್ರು, ಈಗ ಗೊತ್ತಾತಿಲ್ಲ ನಿನಗ?
ಹಾ ಹಾ ಆಯ್ತ್ ಮಮ್ಮಿ, ಇನ್ ಮ್ಯಾಗ ಪಪ್ಪ ಹೇಳ್ದಂಗ ಕೇಳ್ಕೊತಾನ, ಏನ್ರ ಒಂದ್ ಸಾಧನೆ ಮಾಡಿ ತೋರಿಸ್ತಾನ.
ನಡಿ, ಪಪ್ಪಾನ್ ಕಡೆ ಹೋಗುನು, ಅವ್ರಿಗೆ ಸ್ವಾರಿ ಕೇಳಾಕ. ಹಾ.
ಪಪ್ಪ, ಸಾರಿ ಪಪ್ಪ.
ಏನು?
ನೀವ್ ಹೇಳ್ದಂಗ ಕೇಳ್ತೇನ್ರಿಪ್ಪ.
ಏ ಬಾರ, ಇಲ್ಲಿ ಬಾ. ಹ್ಮ್. ಪ್ರಶಸ್ತಿ ಪತ್ರ.
ಭಾಷಣದಾಗ ಫಸ್ಟ್ ಬಂದನ್ರಿ.
ವಾಹ್, ಮೆಡಲ್. ಹಾ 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 ಒಂದ್ ನಂಬರ್. ಹಿಂಗ ಮಾಡ್ಕೋತದ ಅಪಿ.
ನೀವ್ ಹೇಳ್ದಂಗ ಕೇಳ್ತೇನ್ರಿಪ್ಪ.
ಹ್ಮ್, ಆಯ್ತು.